ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ, ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ಮಂಗಳಾಂಗಿ ಮಹಾಮಾತೆ ನಾರಿ ಕುಲಕ್ಕೆ ಮಾದರಿ, ಕಷ್ಟದೆದುರು ದುಷ್ಟರೆದುರು ಸಹಿಸಿ ಗೆಲ್ಲುವ ಗುಣಸಿರಿ. ಮಿಥಿಲೆಯಲ್ಲಿ ಜನಕ ಕುಲಕ್ಕೆ ಬೆಳಕು ತಂದ ಜಾನಕಿ, ಸ್ವಯಂವರದಿ ಧನುವ ಮುರಿದ ರಾಮಚಂದ್ರನ ನಾಯಕಿ. ಪಟ್ಟದರಸಿಯಾಗುವಂಥ ಭಾಗ್ಯ ಸಿಗುವ ಸಮಯದಿ ದಟ್ಟ ಅಡವಿಯ ಹೊಕ್ಕಿ ನಡೆದಳು ಪತಿಯ ಜೊತೆಗೆ ಪ್ರೇಮದಿ. ಪ್ರೇಮ ಪೂರ್ಣೆ ತ್ಯಾಗಶೀಲೆ ಸೂರ್ಯ ಕುಲಕ್ಕೆ ಜ್ಯೋತಿಯು, ಉರಿವ ಬೆಂಕಿ ಸುಡದು ಇವಳ ನೀತಿಗಂತ ಶಕ್ತಿಯು. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ, ಸೀತೆ ಮಾತೆ.
ಈ ಲಂಕೆಯನ್ನು ಬಲಿಷ್ಠರಾದ ಕ್ರೂರರಾದ ಅನೇಕ ರಾಕ್ಷಸರು ರಕ್ಷಿಸುತ್ತಿದ್ದಾರೆ. ಈ ರೂಪದಲ್ಲಿ ನಾನು ಪ್ರವೇಶಿಸಿದರೆ ಇಲ್ಲದ ಅನಾಹುತಕ್ಕೆ ಕಾರಣವಾಗುತ್ತದೆ. ನಾನು ಚಿಕ್ಕ ಕಪಿಯ ರೂಪವನ್ನು ತಾಳಿ ಇವರ ಕಣ್ತಪ್ಪಿಸಿ ಇಡೀ ಲಂಕೆಯನ್ನೇ ನೋಡಬಹುದು.
ಏಯ್!
ಈಗ ನೋಡು, ನನ್ನ ಒಂದೇ ಒಂದು ಹೊಡೆತ ಹೇಗಿರುತ್ತದೆಂದು.
ಆ! ಹೋಗು, ನಿನ್ನ ಕಾರ್ಯ ಫಲಪ್ರದವಾಗಲಿ. ಸೀತಾದೇವಿ ಬೇಗ ನಿನಗೆ ಸಿಗಲಿ. ಹೋಗಿ ಬಾ.
ಎಲ್ಲಿರುವೆ ಮಾತೆ, ಎಲ್ಲಿರುವೆ? ಶ್ರೀರಾಮನ ಮಾತು ತಂದಿರುವೆ. ಹುಲಿಗಳ ನಡುವಿರೋ ಹರಿಗೆಯ ಹಾಗೆ, ಬಿರುಗಾಳಿಗೆ ಸಿಲುಕಿರೋ ಪ್ರಣತಿಯ ಹಾಗೆ, ಹುಲಿಗಳ ನಡುವಿರೋ ಹರಿಗೆಯ ಹಾಗೆ, ಬಿರುಗಾಳಿಗೆ ಸಿಲುಕಿರೋ ಪ್ರಣತಿಯ ಹಾಗೆ, ಎಲ್ಲಿಹಳು ಮಾತೆ ಈ ಅರಮನೆಯೊಳಗೆ, ಎಲ್ಲಿಹಳು ಮಾತೆ ಈ ಅರಮನೆಯೊಳಗೆ, ಎಲ್ಲೆಡೆ ಬರಿಯ ಅಸುರರ ಹಿಂಡು, ಹುಲಿಗಳ ನಡುವಿರೋ ಹರಿಗೆಯ ಹಾಗೆ, ಬಿರುಗಾಳಿಗೆ ಸಿಲುಕಿರೋ ಪ್ರಣತಿಯ ಹಾಗೆ, ಎಲ್ಲಿಹಳು ಮಾತೆ ಈ ಅರಮನೆಯೊಳಗೆ, ಎಲ್ಲಿಹಳು ಮಾತೆ ಈ ಅರಮನೆಯೊಳಗೆ, ಎಲ್ಲೆಡೆ ಬರಿಯ ಅಸುರರ ಹಿಂಡು, ಎಂದು ನಾ ಧನ್ಯನಾಗುವೆ ಸೀತಾ ಮಾತೆಯ ಕಂಡು.
ಛೇ, ನಾನು ಸಂದೇಹಪಟ್ಟು ಬಿಟ್ಟೆ. ಸೀತಾಮಾತೆ, ನನ್ನನ್ನು ಕ್ಷಮಿಸು. ಅಖಂಡ ಬ್ರಹ್ಮಚಾರಿಯಾದ ನಾನು ಪರಪತ್ನಿಯರು ಮಲಗಿರುವ ಅಂತಃಪುರವನ್ನು ನೋಡುವಂತಾಯ್ತಲ್ಲ, ಅದರಿಂದ ನಾನು ಅಪರಾಧ ಮಾಡಿದಂತಾಯ್ತೆ? ಇಲ್ಲ, ಅದು ಅಪರಾಧವಲ್ಲ. ನಾನು ವಿಷಯಾಸಕ್ತಿಯಿಂದ ಅಲ್ಲಿಗೆ ಹೋಗಲಿಲ್ಲ. ಆ ದೃಷ್ಟಿಯಿಂದ ಯಾರೊಬ್ಬರನ್ನೂ ನೋಡಲಿಲ್ಲ. ನನ್ನಿಂದ ಅಪರಾಧವಾಗಲಿಲ್ಲ, ಧರ್ಮಲೋಪವೂ ಆಗಲಿಲ್ಲ. ಸೀತಾದೇವಿ ಇರಬಹುದೇನೋ ಎಂಬ ಸಂದೇಹದಿಂದ ನೋಡಿದೆ. ಆದರೆ ಪರಸ್ತ್ರೀ ಚೋರನಾದ ಆ ರಾವಣನನ್ನು ನೋಡಿದೆ. ಹೌದು, ಮಹಾಪತಿವ್ರತೆಯಾದ ಸೀತಾಮಾತೆ ಜೀವ ಬಿಟ್ಟಾರೆಯೇ ಹೊರತು ಆ ದುಷ್ಟ ರಾವಣನ ಅಂತಃಪುರದಲ್ಲಿರಲು ಸಾಧ್ಯವಿಲ್ಲವೆಂದು ಈಗ ನನಗನ್ನಿಸುತ್ತಿದೆ. ಶ್ರೀರಾಮ ಜಯ. ನಮ್ಮ ಇಂದ್ರಿಯಗಳು ಪಾಪಕರ್ಮದಲ್ಲಿ ಅಥವಾ ಪುಣ್ಯಕರ್ಮದಲ್ಲಿ ತೊಡಗಲು ಮನಸ್ಸೇ ಕಾರಣ. ಮನಸ್ಸಿನ ಪ್ರಚೋದನೆಯಿಂದಲೇ ನಾವು ಶುಭಾಶುಭ ಕರ್ಮದಲ್ಲಿ ನಿರತರಾಗುತ್ತೇವೆ. ನನ್ನ ಮನಸ್ಸು ಸ್ಥಿರವಾಗಿದೆ. ಅದು ಪಾಪಕರ್ಮಗಳಿಗೆ ಅಂಗಾಂಗಗಳನ್ನು ಪ್ರಚೋದಿಸುತ್ತಿಲ್ಲ. ಸೀತಾದೇವಿಯನ್ನು ಸ್ತ್ರೀಯರ ಸಮೂಹದಲ್ಲಿ ಕಾಣಬಹುದೆಂಬ ತರ್ಕದ ಮೇಲೆ ನಾನು ಅಂತಃಪುರ ಪ್ರವೇಶ ಮಾಡಿದೆ. ಆದರೆ ಅಲ್ಲೆಲ್ಲೂ ಸೀತಾದೇವಿ ಕಾಣಲಿಲ್ಲ. ಅಂದರೆ ಅರಮನೆಯಲ್ಲಿ, ಅಂತಃಪುರದಲ್ಲಿ ಸೀತಾಮಾತೆ ಇಲ್ಲವೇ ಇಲ್ಲವೆಂದು ಅರ್ಥ. ಇನ್ನು ನಾನು ಈ ಲಂಕಾನಗರದ ಬೇರೆ ಬೇರೆ ಕಡೆ ಹುಡುಕಬೇಕು. ಹ್ಮ್, ಹೌದು, ಲಂಕೆಯನ್ನೆಲ್ಲ ಹುಡುಕಿದ್ದಾಯಿತು. ಅರಮನೆ, ಅಂತಃಪುರ, ಭವನಗಳು, ಉದ್ಯಾನವನಗಳು ಎಲ್ಲ ಕಡೆ ಶೋಧಿಸಿದ್ದಾಯಿತು. ಆದರೆ ಎಲ್ಲಿಯೂ ಸೀತಾಮಾತೆಯ ಸುಳಿವು ಸಿಗಲಿಲ್ಲ. ನನ್ನ ಈ ಪ್ರಯತ್ನ ವಿಫಲವಾಗಬಹುದೆಂದು ನಾನು ಅಂದುಕೊಂಡಿರಲಿಲ್ಲ. ವಾಯುಪುತ್ರ ಹನುಮಂತ ಕಾರ್ಯ ಸಾಧನೆ ಮಾಡಿಕೊಂಡು ಬರುತ್ತಾನೆಂದು ಆಸೆಯಿಂದ ನಿರೀಕ್ಷಿಸುತ್ತಿರುವ ಅಂಗದ ಜಾಂಬುವಂತರಿಗೆ ಹೇಗೆ ಮುಖ ತೋರಿಸಲಿ?
ಇಲ್ಲ, ಇನ್ನಷ್ಟು ಹುಡುಕಿ ನೋಡುತ್ತೇನೆ. ಇಲ್ಲ, ಯಾವ ಪ್ರಯೋಜನವೂ ಆಗಲಿಲ್ಲ. ಆ ರಾವಣ ಸೀತಾಮಾತೆಯನ್ನು ಇನ್ನೆಲ್ಲೇ ಅಡಗಿಸಿಟ್ಟಿರಬಹುದು? ಅಥವಾ ಲಂಕೆಯಲ್ಲಿ ರಾಮಸತಿ ಇಲ್ಲವೇ ಇಲ್ಲವೇನು? ಇಲ್ಲವೆಂದರೆ ಇನ್ನೆಲ್ಲಿರಬಹುದು? ಆ ಸ್ಥಳವನ್ನು ಕಂಡುಹಿಡಿಯುವುದು ಹೇಗೆ? ಹ್ಮ್ ಈಗ ಅಂಗದನೊಂದಿಗೆ ಇಡೀ ವಾನರ ಸಮೂಹ ಪ್ರಾಯೋಪವೇಶ ಮಾಡಿ ಪ್ರಾಣತ್ಯಾಗ ಮಾಡಬೇಕೇ? ದಿಕ್ಕೇ ತೋಚುತ್ತಿಲ್ಲವಲ್ಲ, ಏನು ಮಾಡುವುದು? ಹ್ಮ್ ವಿರಹದ ತಾಪದಿಂದ ನೊಂದು ಕಂಗೆಟ್ಟಿರುವ ನನ್ನ ಸ್ವಾಮಿ ರಾಮಚಂದ್ರರಿಗೆ ಶುಭವಾರ್ತೆಯನ್ನು ತೆಗೆದುಕೊಂಡು ಹೋಗುವ ಭಾಗ್ಯವಿಲ್ಲದ ಮೇಲೆ ನನ್ನ ಜೀವನವೇ ನಿರರ್ಥಕವಾಗಿ ಹೋಯಿತು. ಭಕ್ತನಾಗಿ ಶ್ರೀರಾಮನ ಕಾರ್ಯ ಮಾಡದ ಮೇಲೆ ನಾನು ಬದುಕಿದ್ದು ಏನು ಪ್ರಯೋಜನ? ಇರಲಿ, ಕಡೆಯ ಪ್ರಯತ್ನ ಮಾಡಿ ನೋಡುತ್ತೇನೆ. ಲಕ್ಷ್ಮಣ ಸಹಿತ ಶ್ರೀರಾಮಚಂದ್ರರಿಗೆ ನಮಸ್ಕರಿಸುತ್ತೇನೆ. ಜನಕಪುತ್ರಿ ರಾಮಸತಿ ಸೀತಾದೇವಿಗೆ ನಮಸ್ಕರಿಸುತ್ತೇನೆ. ರುದ್ರ, ಯಮ, ಇಂದ್ರ, ವಾಯು ನಮಸ್ಕಾರ ಮಾಡುತ್ತೇನೆ. ಚಂದ್ರ ಸೂರ್ಯರಿಗೆ, ಮರುದ್ಗಣಗಳಿಗೆ ನಮಸ್ಕರಿಸುತ್ತೇನೆ. ನನಗೆ ಸೀತಾಮಾತೆಯ ದರ್ಶನವಾಗಲಿ.
ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ.
ಇದೇನು ಆಶ್ಚರ್ಯ!
ಜೈ ಶ್ರೀರಾಮ್.
ಇಲ್ಲಿ ಶ್ರೀರಾಮನಾಮ ಸ್ಮರಣೆ ಕೇಳುತ್ತಿದೆಯಲ್ಲ.
ಜಯ ಜಯ ರಾಮ ಜಯ ಶ್ರೀರಾಮ ಜಯ ಜಯ ರಾಮ ಜಯ ಶ್ರೀರಾಮ ಜಯ ಜಯ ರಾಮ ಜಯ ಶ್ರೀರಾಮ ಜಯ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ ಜಯ ಶ್ರೀರಾಮ ಜಯ ಜಯ ರಾಮ ಜಯ ಶ್ರೀರಾಮ ಜಯ ಜಯ ರಾಮ ಜಯ ಶ್ರೀರಾಮ.
ಈ ಲಂಕೆ ರಾಕ್ಷಸರ ಬೀಡು, ದುಷ್ಟರ ನೆಲೆವೀಡು. ಇಲ್ಲಿಯೂ ಸಾತ್ವಿಕರಾದ ಸಜ್ಜನರಿದ್ದಾರೆಯೇ? ಇಲ್ಲಿ ಯಾರೋ ರಾಮಭಕ್ತರಾದ ಧಾರ್ಮಿಕರಿದ್ದಾರೆ. ನಾನು ಅವರ ಪರಿಚಯ ಪಡೆಯಲೇಬೇಕು. ಸಾಧು ಜನರ ಸಂಘದಿಂದ ಕಾರ್ಯಸಿದ್ಧಿಯಾಗುತ್ತದೆ. ಆದರೆ ಈ ನನ್ನ ಕಪಿರೂಪವನ್ನು ಕಂಡು ಅವರು ಭಯಗೊಂಡರೆ? ನಾನು ವಿಪ್ರನಂತೆ ವೇಷ ಬದಲಾಯಿಸಿಕೊಂಡು ಹೋಗುತ್ತೇನೆ, ಅದೇ ಸರಿಯಾದುದು. ಹ್ಮ್.
ಓಂ ಶ್ರೀರಾಮ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಜೈ ಶ್ರೀರಾಮ್. ಜಯ ಜಯ ರಾಮ ಜಯ ಶ್ರೀರಾಮ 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 ಜಯ ಜಯ ರಾಮ ಜಯ ಜಯ ರಾಮ ಜಯ ಜಯ ರಾಮ ಜಯ ಶ್ರೀರಾಮ ಜಯ ಜಯ ರಾಮ ಜಯ ಶ್ರೀರಾಮ.
ಸ್ವಾಮಿ, ಸದ್ಗೃಹಸ್ಥರೇ, ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಶ್ರೀರಾಮನ ದಿವ್ಯ ನಾಮಸ್ಮರಣೆ ಮಾಡುತ್ತಿರುವ ತಮ್ಮ ದರ್ಶನ ಮಾಡಲೆಂದು ನಾನು ಬಂದಿದ್ದೇನೆ.
ವಿಪ್ರೋತ್ತಮ, ಪೌಲಸ್ತ್ಯ ಕುಲಸಂಜಾತ ಈ ವಿಭೀಷಣ ನಿಮ್ಮನ್ನು ಹಾರ್ದಿಕವಾಗಿ ಸ್ವಾಗತಿಸುತ್ತಿದ್ದೇನೆ. ನಿಮ್ಮಂಥ ವಿಪ್ರರನ್ನು ಮೊದಲು ಈ ಲಂಕೆ ನಾನು ಎಂದೂ ಕಂಡಿರಲಿಲ್ಲ. ತಾವು ಯಾರು, ಎಲ್ಲಿಂದ ಬಂದಿರಿ? ನಿಶಾಚರಾದ ಅಸುರರೇ ತುಂಬಿರುವ ಈ ಲಂಕೆಯಲ್ಲಿ ಬೆಳಕು ಹರಿಯುವ ಮೊದಲೇ ನಿರಾತಂಕವಾಗಿ ತಾವು ನನ್ನ ಸ್ಥಳವನ್ನು ತಲುಪಿರೋದನ್ನು ನೋಡಿದರೆ ತಾವು ಯಾರೋ ಮಹಾತ್ಮರೆನಿಸುತ್ತಿದೆ. ದಯಮಾಡಿ ನಿಮ್ಮ ಪರಿಚಯವನ್ನು ತಿಳಿಸಿ.
ವಿಭೀಷಣ, ನಾನು ಶ್ರೀರಾಮಧೂತ ಹನುಮಂತ.
ನಿನ್ನ ಸಹೋದರ ರಾವಣ ಅಪಹರಿಸಿ ತಂದಿರುವ ಶ್ರೀರಾಮಸತಿ ಸೀತಾದೇವಿಯನ್ನು ಕಂಡು ಶ್ರೀರಾಮನ ಸಂದೇಶವನ್ನು ತಿಳಿಸಲು ಸಾಗರವನ್ನು ದಾಟಿ ಬಂದಿದ್ದೇನೆ. ಲಂಕಿಣಿಯನ್ನು ಮಣಿಸಿ ರಾತ್ರಿಯೆಲ್ಲ ಅರಮನೆ ಅಂತಃಪುರ ಸಹಿತ ಲಂಕೆಯನ್ನೆಲ್ಲ ಸೀತಾದೇವಿಗಾಗಿ ಹುಡುಕಿ ಹುಡುಕಿ ವಿಫಲನಾಗಿದ್ದೇನೆ. ಅಯ್ಯೋ, ನನ್ನ ಪ್ರಯತ್ನವೆಲ್ಲ ವ್ಯರ್ಥವಾಯಿತೆಂದು ರಾಮನಾಮಸ್ಮರಣೆ ಮಾಡುತ್ತಾ ನಿಂತಿರುವಾಗ ಇಲ್ಲಿಂದ ರಾಮನಾಮ ಕೇಳಿ ಆನಂದದಿಂದ ಒಳಗೆ ಬಂದೆ.
ಆಹಾ ಆಹಾ, ನನ್ನ ಭಾಗ್ಯವೇ ಭಾಗ್ಯ. ಶ್ರೀರಾಮದೂತ, ವಾನರ ಶ್ರೇಷ್ಠ ಹನುಮಂತ, ನಿನ್ನನ್ನು ಕಂಡು ನನ್ನ ಜನ್ಮ ಪಾವನವಾಯಿತು. ಸೀತಾಮಾತೆಯನ್ನು ರಾಮನಿಗೆ ಒಪ್ಪಿಸಿ ಶರಣಾಗು ಎಂದು ರಾವಣನಿಗೆ ಬುದ್ಧಿ ಹೇಳಿ ಹೇಳಿ ನಾನು ಸೋತು ಹೋದೆ. ಶ್ರೀರಾಮನ ಸತಿ ಎಂದಿಗೆ ತನ್ನ ಪತಿಯನ್ನು ಸೇರುವ ಶುಭಕಾಲ ಬರುವುದೋ ಎಂದು ಪ್ರತಿಕ್ಷಣ ಆಲೋಚಿಸುತ್ತಿದ್ದೆ ಹನುಮಂತ. ನಿನ್ನನ್ನು ಕಂಡ ಮೇಲೆ ಆ ಶುಭ ಮುಹೂರ್ತ ಬೇಗನೆ ಬರುವುದೆಂಬ ನಂಬಿಕೆ ಬರುತ್ತಿದೆ. ರಾವಣನು ಮಾಡಿದ ಘೋರ ಅಪರಾಧಕ್ಕೆ ಕೊನೆಯಾಗುತ್ತದೆ. ಪ್ರತಿಕ್ಷಣವು ಪತಿಯನ್ನು ನೆನೆದು ಕೊರಗುತ್ತಿರುವ ಸೀತಾಮಾತೆಯ ಸಂಕಟ ನಿವಾರಣೆಯಾಗುವ ಸಮಯ ಹತ್ತಿರವಾಯಿತೆಂದು ಈಗ ನನಗೆ ಹರ್ಷವಾಗುತ್ತಿದೆ.
ಪ್ರಭು, ಮಧ್ಯರಾತ್ರಿ ಕಳೆದು ಬಹಳ ಹೊತ್ತಾಯಿತು. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಬೆಳಗಾಗುವುದು. ಇಂಥ ಸಮಯದಲ್ಲಿ ಅಂತಃಪುರವನ್ನು ಬಿಟ್ಟು ಎಲ್ಲಿಗೆ ಹೊರಟಿರುವಿರಿ?
ಮಂಡೋದರಿ, ಹೆದರಬೇಡ. ನಾನೇನು ದೇವತೆಗಳ ಮೇಲೆ ಯುದ್ಧ ಮಾಡಲು ಹೋಗುತ್ತಿಲ್ಲ. ನಾನು ಬಯಸಿದವರನ್ನು ಕಾಣಲು ಹೋಗುತ್ತಿದ್ದೇನೆ. ನೀನು ನೆಮ್ಮದಿಯಾಗಿ ಮಲಗು.
ಅಂದರೆ ನೀವೀಗ ಆ ಸೀತೆಯನ್ನು ನೋಡಲು ಹೊರಟಿರುವಿರಲ್ಲವೇ?
ಹೌದು, ಆ ಸೀತೆಯನ್ನು ನೋಡಲು ಹೋಗುತ್ತಿದ್ದೇನೆ. ಕಣ್ಣು ಮುಚ್ಚಿದರು ಮತ್ತೆ ಮತ್ತೆ ಕಾಣಿಸುವ ಅವಳನ್ನು ಕಾಣಲು ಹೋಗುತ್ತಿದ್ದೇನೆ.
ಬೇಡಿ ಬೇಡಿ ಪ್ರಭು, ಇಂತಹ ಸಮಯದಲ್ಲಿ ನೀವಲ್ಲಿಗೆ ಹೋಗಿ ಅವಳನ್ನು ಭಯಪಡಿಸಬೇಡಿ.
ಮಂಡೋದರಿ, ನಾನು ಅವಳನ್ನು ಭಯಪಡಿಸಲು ಹೋಗುತ್ತಿಲ್ಲ. ನನ್ನ ಪ್ರೀತಿಯ ಮಾತುಗಳಿಂದ ಅವಳನ್ನು ಒಲಿಸಿಕೊಳ್ಳಲು ಹೋಗುತ್ತಿದ್ದೇನೆ. ಅವಳು ತನ್ನ ಹಠವನ್ನು ಬಿಟ್ಟು ವಿವೇಕಿಯಾಗಿ ನನಗೆ ಒಲಿದರೆ ಅಶೋಕವನದಲ್ಲಿ ಚಳಿ ಗಾಳಿಗಳಿಂದ ಕಷ್ಟಪಡುವುದು ತಪ್ಪಿ ಸುಖ ಸಂತೋಷಗಳಿರುವ ಈ ಅರಮನೆಯನ್ನು ಸೇರುತ್ತಾಳೆ, ದಾಸಿಯರಿಂದ ಸೇವೆ ಮಾಡಿಸಿಕೊಳ್ಳುತ್ತಾಳೆ.
ನಿಜ ಪವನಕುಮಾರ, ನಾನು ಇಲ್ಲಿ ಇರುವುದು ಹಲ್ಲುಗಳ ನಡುವೆ ಇರುವ ನಾಲಿಗೆಯಂತೆ, ಏನೂ ಮಾಡಲು ಆಗದ ನಿಸ್ಸಹಾಯಕ.
ನನಗೆ ಅರ್ಥವಾಗುತ್ತದೆ ವಿಭೀಷಣ, ನೀನು ಮುಳ್ಳುಗಳ ನಡುವೆ ಇರುವ ಹೂವು.
ಸೀತೆ, ನೀನು ನನ್ನ ಪ್ರಾಣಪ್ರಿಯಳು. ನನ್ನ ಮೇಲೆ ಭಯವನ್ನು ಬಿಡು, ನನ್ನನ್ನು ಪ್ರೀತಿಸು. ಮನಸ್ಸು ಮಾಡು ಸುಂದರಿ, ಈ ಸರ್ವ ಸಂಪತ್ತಿಗೆ ನೀನೇ ಒಡತಿಯಾಗು. ಆ.
ಲಂಕೆಯಲ್ಲಿನ ದುರುಳ ದರ್ಪವು ಸೀತೆ ಸಹನೆಗೆ ಸೋತಿತು. ಅಂಕೆ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು. ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ. ಯುಗವು ಯುಗವೂ ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಅಮರಗಾಥೆ ಧರಣಿ ಜಾತೆ ಸಾಧ್ವಿ ಸೀತೆ ಸುಚರಿತೆ. ಸಹನ ಶಕ್ತಿ ಪತಿಯ ಭಕ್ತಿ ಲೋಕಮಾನ್ಯ ವಂದಿತೆ. ರಾಮ ಹೃದಯ ನಿವಾಸಿನಿ ಅಕಳಂಕ ಪ್ರೇಮ ಪ್ರಬೋಧಿನಿ. ಸೀತೆ ಮಾತೆ.